ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Gowtham Gundlupete. ಸೊ ಹೊಸ ಹೊಸ ವಿಡಿಯೋಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಒಂದು ತಿಂಗಳಾಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ. ಸೊ ಒಂದು ಹೊಸ ವಿಡಿಯೋ ಇವಾಗ ನಿಮ್ಮ ಮುಂದೆ ಇದೆ. ಸೊ ಮೊದಲನೇದಾಗಿ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಸೊ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸೊ ಇದೀಗ ಗುಂಡ್ಲುಪೇಟೆ ತಾ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಮಲ್ಲಯ್ಯನಪುರ ಗ್ರಾಮದ ಬಳಿ ನಾನಿದ್ದೀನಿ. ನಾನು ಆಲ್ರೆಡಿ ಒಂದು ಫೇಸ್ಬುಕ್ ಪೋಸ್ಟ್ ಮಾಡಿದ್ದೆ, ಬುದ್ಧನ ಬೆಟ್ಟ ಅಂತ ಹೇಳಿ ಮಲ್ಲಯ್ಯನಪುರದಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಕಾರ್ಯ. ಸೊ ಇವತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂಭಾಗದಲ್ಲಿ ಬಲಭಾಗದಲ್ಲಿ ಬೆಟ್ಟ ಕಾಣ್ತಾ ಇದೆ. ಆ ಬೆಟ್ಟದಲ್ಲಿ ಒಂದು ತಕ್ಷಶಿಲಾ ಬುದ್ಧ ವಿಹಾರ ನಿರ್ಮಾಣ ಕಾರ್ಯ ನಿರ್ಮಾಣ ಕಾರ್ಯ ಹಂತದಲ್ಲಿದೆ. ಮತ್ತು ಇವತ್ತು ಇಲ್ಲಿ ಮೆಡಿಟೇಷನ್ ಧ್ಯಾನ ಗಾಯನ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೇನೆ. Thank you.
ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಇವತ್ತು ನಾವಿದ್ದೀವಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದ ಬಳಿ ಇರತಕ್ಕಂತಹ ಒಂದು ಸುಂದರವಾದ ಪ್ರಕೃತಿಯ ಬೆಟ್ಟದ ನಡುವೆ. ಈ ಒಂದು ಸ್ಥಳವು ಗುಂಡ್ಲುಪೇಟೆಯಿಂದ ಕೇರಳಕ್ಕೆ ಹೋಗುವಂತಹ ಒಂದು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಕೂಡ ಈ ಒಂದು ಬೆಟ್ಟ ಇದೆ. ಎಡಭಾಗಕ್ಕೆ ಈ ಒಂದು ಬೆಟ್ಟ ಕಾಣುತ್ತೆ. ನೀವು ಕೇರಳಕ್ಕೆ ಹೋಗ್ತಾ ಇರಬೇಕಾದ್ರೇ ನಿಮಗೆ ಈ ಒಂದು ಸ್ಥಳ ಸಿಗುತ್ತೆ. ಇದು ಗುಂಡ್ಲುಪೇಟೆಯಿಂದ ಕೇವಲ ಎರಡು ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಈ ಒಂದು ತಕ್ಷಶಿಲಾ ಬುದ್ಧವಿಹಾರ ನಿರ್ಮಾಣ ಕಾರ್ಯ ಕೂಡ ಇತ್ತೀಚೆಗಷ್ಟೇ ಆರಂಭ ಆಗಿದೆ. ಅಲ್ಲಿನ ಸ್ಥಳೀಯರು ಅಂದರೆ ಮಲ್ಲಯ್ಯನಪುರ ಗ್ರಾಮದ ಯುವಕರುಗಳು, ಗ್ರಾಮದ ಯಜಮಾನರುಗಳು ಮತ್ತು ಗುಂಡ್ಲುಪೇಟೆ ತಾಲೂಕಿನ ಬುದ್ಧ ಧಮ್ಮದ ಅನುಯಾಯಿಗಳು ಈ ಒಂದು ಪುಣ್ಯ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಲವು ವರ್ಷಗಳಿಂದ ಇಲ್ಲಿ ಸ ಒಂದು ಸಣ್ಣ ಬುದ್ಧನ ವಿಗ್ರಹವನ್ನು ಇಟ್ಟು ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ವು. ಅದಾದ ನಂತರ ಇಲ್ಲಿ ತಾಲೂಕಿನ ಬಂಧುಗಳು ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಒಂದು ವಿಹಾರ ನಿರ್ಮಾಣ ಕಾರ್ಯವನ್ನು ಮಾಡಬೇಕು ಅಂತ ಅಂದ್ಕೊಂಡು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವರೆಲ್ಲರ ಪರಿಶ್ರಮಕ್ಕೆ ಒಳ್ಳೆಯದಾಗಲಿ, ಒಂದು ಸುಂದರವಾದಂತಹ ಒಂದು ಬುದ್ಧನ ವಿಹಾರ ನಿರ್ಮಾಣ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ. ಈ ಒಂದು ನಿರ್ಮಾಣ ಕಾರ್ಯದಲ್ಲಿ ಹಲವು ಜನರು ಭಾಗಿಯಾಗಿದ್ದಾರೆ. ನಾನು ಯಾರ ಹೆಸರುಗಳನ್ನು ಕೂಡ ನಾನು ಪ್ರತ್ಯೇಕವಾಗಿ ತಗೊಳ್ಳೋದಿಲ್ಲ. ಗುಂಡ್ಲುಪೇಟೆ ತಾಲೂಕಿನ ಅನೇಕ ಹಿರಿಯರು, ಧಮ್ಮಬಂಧುಗಳು ಈ ಒಂದು ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಮತ್ತು ಎಸ್ಪೆಷಲಿ ಮಲ್ಲಯ್ಯನಪುರ ಗ್ರಾಮದ ಯುವಕರುಗಳು ಹಾಗೂ ಗ್ರಾಮಸ್ಥರುಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದರೆ ಆ ಒಂದು ಬೆಟ್ಟದ ಎತ್ತರಕ್ಕೆ ಆ ಕಲ್ಲು, ಮಣ್ಣು, ನೀರು, ಸಿಮೆಂಟು ಆಗಿರ್ಬೋದು, ಮರಳಾಗಿರ್ಬೋದು, ಎಲ್ಲವನ್ನ ಹೊತ್ಕೊಂಡು ಅಲ್ಲಿಗೆ ಸಾಗಿಸಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಜನರು ತುಂಬ ಪರಿಶ್ರಮಗಳನ್ನ ಹಾಕಿದ್ದಾರೆ. ಒಂದೊಂದೇ ಇಟ್ಟಿಗೆಗಳನ್ನ ತಗೊಂಡೋಗಿ, ಸ್ವಲ್ಪ ಸ್ವಲ್ಪ ಮರಳುಗಳನ್ನೇ ತಗೊಂಡೋಗಿ ತುಂಬ ಸಹಾಯ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರನ್ನೂ ಕೂಡ ಸ್ಮರಿಸ್ಕೊಳ್ತೀನಿ. ಈ ಒಂದು ಧಮ್ಮ ಕಾರ್ಯದಲ್ಲಿ ಯಾರೆಲ್ಲ ತೊಡಗಿಸ್ಕೊಂಡಿದ್ದಾರೋ ತಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೇನೆ. ನೀವು ಸುತ್ತಲೂ ಕೂಡ ನೋಡ್ತಾ ಇರ್ಬೋದು ಬೆಟ್ಟದ ಮೇಲಿನಿಂದ ವ್ಯೂ ಹೇಗೆ ಕಾಣಿಸುತ್ತೆ ಅಂತ. ನ್ಯಾಷನಲ್ ಹೈವೇ ಕೂಡ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಮತ್ತು ಎದುರುಗಡೆ ಗುಮ್ಮಕಲ್ಲು ಗುಡ್ಡ ಕೂಡ ಕಾಣ್ತಾ ಇದೆ. ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ನಮ್ಮ ರೈತರುಗಳ ಜಮೀನು, ಇತ್ತೀಚೆಗಷ್ಟೇ ಉಳುಮೆ ಮಾಡಿರ್ತಕ್ಕಂತಹ ಜಮೀನು, ಮತ್ತು ತುಂಬ ಸೊಗಸಾಗಿ ವ್ಯೂ ಮಾಡಿ ನೋಡಿದ್ರೆ ನಮ್ಮ ಗುಂಡ್ಲುಪೇಟೆ ಪಟ್ಟಣವೂ ಕೂಡ ತುಂಬ ಸೊಗಸಾಗಿ ಕಾಣುತ್ತೆ. ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಮೇಲ್ಗಡೆಯಿಂದ ನೋಡೋದಕ್ಕೆ ವ್ಯೂ ಮಾತ್ರ ಬಹಳ ಸೊಗಸಾಗಿದೆ.
ರ ನೋ ರ ನೋ ರೇ ರೇ ನಾ ನಾ ಆ ರಿ ನಾ रे नु पिया को मना मानत नाही रे, पिया को मना मानत नाही रे, पिया को मना मानत नाही रे। बिनती करते मैं तो हार गई रे, बिनती करते मैं तो हार गई रे, पिया को मनानत नाही रे। री बिनती करूं पैया परूं, बिनती करूं पैया परूं, जा।
ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಾಕಷ್ಟು ಸಮಯಗಳ ಕಾಲ ಬೆಟ್ಟದ ಮೇಲೆ ಭಗವಾನ್ ಬುದ್ಧರಿಗೆ ಬುದ್ಧ ವಂದನೆಯನ್ನು ಸಲ್ಲಿಸಿ ಎಲ್ಲರೂ ಸಹ ಸುಮಾರು ಹೊತ್ತುಗಳ ಕಾಲ ಧ್ಯಾನವನ್ನು ಮಾಡಿ ಬೆಟ್ಟದ ಕೆಳಗೆ ಇಳೀತಾ ಹೋದ್ವಿ. ಕೆಳಗಡೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಗಿತ್ತು. ಎಲ್ಲರೂ ಕೂಡ ಬೆಳಗಿನ ಉಪಹಾರವನ್ನು ಅಲ್ಲೇ ಸೇವಿಸಿ ಅದಾದ ನಂತರ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ವಿ. ಪ್ರತಿ ಹುಣ್ಣಿಮೆಯ ದಿನ ಈ ಒಂದು ತಕ್ಷಶಿಲಾ ಬೋಧಿಸತ್ವ ಬೆಟ್ಟದಲ್ಲಿ ಈ ಒಂದು ಧ್ಯಾನ ಕಾರ್ಯಕ್ರಮ ನಡೆಯುತ್ತಾ ಇರುತ್ತೆ. ಈ ಒಂದು ಧಮ್ಮ ಕಾರ್ಯ ಹೀಗೆ ಸಾಗಲಿ. ಗುಂಡ್ಲುಪೇಟೆಯಲ್ಲಿ ಈ ಒಂದು ಸುಂದರವಾದಂತಹ ಧಮ್ಮ ಕಾರ್ಯ ಯಾವಾಗಲೂ ನಡೀತಾ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you.